Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಒಬ್ಬ ಸಿಸ್ಟರ್ ಬಂದ್ಬಿಟ್ಟು ನಮಗೆ ಎಷ್ಟೇ ನೀಟಾಗಿ ಫಿನಿಶಿಂಗ್ ಆಗಿ ಹೊಲಿದ್ರು ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ ಅಂತ ಹೇಳಿದ್ರು. ಅವ್ರಿಗೋಸ್ಕರ ಈ ವಿಡಿಯೋ. ಶೋಲ್ಡರ್ ಡ್ರಾಪ್ ಎಲ್ಲೆಲ್ಲಾಗುತ್ತೆ, ಯಾವ್ಯಾವ ಪಾಯಿಂಟ್ ಅಲ್ಲಿ ನೀವು ಅದನ್ನ ಸರಿ ಮಾಡ್ಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗಲ್ಲ ಅನ್ನೋದನ್ನ ತೋರಿಸ್ಕೊಡ್ತೀನಿ. ನೀವು ಇದನ್ನ ಅಬ್ಸರ್ವ್, ಇವಾಗ ನಾನು ಏನ್ ನಿಮ್ ಮೆಥಡ್ ಹೇಳ್ತೀನಿ ಅದರಲ್ಲಿ ಮಾಡಿ ಟ್ರೈ ಮಾಡಿ ಸ್ಟಿಚಿಂಗ್ ಮಾಡಿ ಅದ್ ಹೇಗ್ ಬಂತು, ಕರೆಕ್ಟ್ ಬಂತ ಇಲ್ವಾ, ಸರಿ ಬಂದಿಲ್ವಾ ಅಂತ ನನ್ಗೆ ಕಮೆಂಟ್ ಮಾಡ್ಬೇಕು, ಓಕೆನಾ? ನೀವೇ ಅಂತಲ್ಲ, ಯಾರಾದ್ರೂ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅನ್ನೋರು ಈ ಮೆಥಡ್ನ ಯೂಸ್ ಮಾಡಿ ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡಕ್ಕೆ ಏನು ತೊಂದರೆ ಇಲ್ಲ, ಮಾಡಿ. ಅದ್ರಲ್ಲಿ ನೀವು ಆಮೇಲೆ ಯೂಸ್ ಮಾಡಿದಾಗ ಗೊತ್ತಾಗುತ್ತೆ ನಿಮ್ಗೆ, ಓ ಇದು ಈ ತರ ಮಾಡಿದ್ರೆ ಸರಿ ಬಂದೈತೆ ಇಲ್ಲ ಅನ್ನೋದು, ಓಕೆನಾ? ಬನ್ನಿ, ಆಲ್ರೆಡಿ ನಾನು ಲೈನಿಂಗ್ ಅಲ್ಲಿ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಇದು ಬ್ಯಾಕ್ ಪೀಸು, ಹಿಂದೆ ಪೀಸ್ ಇದು. ಹಿಂದೆ ಪೀಸಲ್ಲಿ ಬಂದ್ಬಿಟ್ಟು ಇಲ್ಲಿ ನೆಕ್ ವಿಡ್ತ್ ತಗೋತೀವಲ್ವಾ, ನೆಕ್ ವಿಡ್ತು ಈ ನೆಕ್ ವಿಡ್ತು ಮಾಮೂಲಿ ಮಾರ್ಕ್ ಮಾಡಿದೀನಿ ನಾನು. ಇಲ್ಲಿ ಮಾತ್ರ ಕಟ್ ಮಾಡಿದೀನಿ, ಇಲ್ಲಿ ಬಿಟ್ಟಿದ್ದೀನಿ. ಏನಕ್ಕಪ್ಪ ಸುಮ್ನೆ ಒಂದು ಅರ್ಧ ಇಂಚ್ ಬಿಟ್ಟಿದ್ದೀನಿ ಅಂದ್ರೆ, ಇವಾಗ ನೀವು ಇದನ್ನ ಈ ರೀತಿ ಬಿಟ್ಟಿಲ್ಲ ಅಂದ್ರೆ, ಇವಾಗ ಇದು ತಗೊಂಡು ಸ್ಟಿಚಿಂಗ್ ಮಾಡ್ತೀರಾ. ಇವಾಗ ಲೈನಿಂಗ್ ಬಟ್ಟೆ ಮೇಲೆ ಮೇನ್ ಪೀಸ್ ಮೇಲೆ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡುವಾಗ ಇದೇನಾಗುತ್ತೆ, ಈ ರೀತಿ ಇಟ್ಟಾಗ ಇದೇನಾಗುತ್ತೆ, ಹಿಂಗ್ ಜಾಸ್ತಿ ಒಂದ್ ಸ್ವಲ್ಪ ಹಿಂಗ ಅಗ್ಲ ಆಗ್ಬೋದು. ಇದು ನಾವು ಕಟ್ ಮಾಡ್ಬಿಟ್ರೆ ಸ್ವಲ್ಪ ಹಿಂಗ ಅಗ್ಲ ಆಗ್ಬೋದು. ಅವಾಗ ಏನಾಗುತ್ತೆ, ನಾವು ಅಗ್ಲ ಇಟ್ಕೊಂಡೆ ಸ್ಟಿಚ್ ಮಾಡ್ತೀವಿ, ಅವಾಗ ಅಗ್ಲ ಬಂದ್ಬಿಡ್ತಿದ್ದು. ಈ ಶೋಲ್ಡರ್ ಏನಾಯ್ತು, ಸ್ವಲ್ಪ ಒಂದು ಪಾಯಿಂಟ್ ಹೆಚ್ಚು ಕಮ್ಮಿ ಆದ್ರೂನು ನಮ್ಗೆ ಅಗ್ಲ ಆಗುತ್ತೆ, ಓಕೆನಾ? ಇವಾಗ ಈ ಇದೇ ಮೆಜರ್ಮೆಂಟ್ಗೆ ನೀವು ಇಟ್ಟು ಸ್ಟಿಚ್ ಮಾಡಿದಾಗ ಹಿಂದೆ ಪೀಸು ನೀಟಾಗಿರುತ್ತೆ, ಒಂಚೂರು ಆ ಕಡೆ ಜರುಗಲ್ಲ. ನಮ್ಗೆ ಇಲ್ಲಿ ಬ್ರಾಡ್ ಆಗಿರುತ್ತೆ, ಇಲ್ಲಿ ಚಿಕ್ಕದಾಗಿರ್ಲೇಬೇಕು. ಅವಾಗ್ಲೇ ನಮ್ಗೆ ಇಲ್ಲಿ ಫಿಟ್ಟಿಂಗ್ ನೀಟಾಗಿ ಕೂತ್ಕೊಳ್ಳೋದು, ಓಕೆನಾ? ಹಂಗಾಗಿ ಈ ಪೀಸ್ನ ನೀವು ಈ ರೀತಿ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಈ ಹಿಂದೆ ಪೀಸಲ್ಲಿ ಇದೊಂದು ಪಾಯಿಂಟ್ನ ನೆನ್ಪಿಟ್ಕೊಂಡು ಟ್ರೈ ಮಾಡಿ. ಅವಾಗ ನಿಮ್ಗೆ ಇದ್ರದ್ದು ಸ್ಟಿಚಿಂಗ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ನಿಮ್ಗೆ, ಓಕೆನಾ? ಇದೊಂದು ಪಾಯಿಂಟ್ ನೆನ್ಪಿಟ್ಕೊಂಡು ಇದನ್ನ ಈ ರೀತಿ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಈ ತರ ಬಿಡೋದ್ರಿಂದ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಒಂಚೂರು ಅವಾಯ್ಡ್ ಆಗುತ್ತೆ, ಓಕೆನಾ? ಇವಾಗ ನೀವು ಅಗಲ ಇಟ್ಟಾಗ ಹಿಂಗ್ ಹಿಂಗ್ ಸರಿಯೋ ಬದಲು ಇವಾಗ ನೀಟಾಗಿ ಇಷ್ಟೇ ಕುತ್ಕೊಳ್ಳುತ್ತೆ. ನೀವು ಈಗ ಕಟಿಂಗ್ ಮಾಡಿದಾಗ ಏನಾಗುತ್ತೆ, ನೀವು ಹಿಂಗೆ ಇಟ್ಕೊಂಡಿರ್ತೀರಾ, ಸ್ಟಿಚಿಂಗ್ ಮಾಡುವಾಗ ಏನಾಗುತ್ತೆ, ಬಿಗಿನರ್ಸ್ಗೆ ಸ್ವಲ್ಪ ಆ ಕಡೆ ಹಿಂಗೆ ಹಿಂಗ್ ಆಗ್ಬೋದು, ಓಕೆನಾ? ಇವಾಗ ಇದು ಕಟ್ ಮಾಡ್ಬಿಟ್ಟಾಗ ಸ್ವಲ್ಪ ಹಿಂಗ್ ಸರಿಬೋದು. ನೀವೇನ್ ಮಾಡ್ತೀರಾ, ಹಾಗೆ ಸ್ಟಿಚ್ ಮಾಡಿರ್ತೀರಾ, ಅವಾಗ ಏನಾಗುತ್ತೆ, ಇಲ್ಲಿ ಅಗಲ ಬಂತು, ಓಕೆನಾ? ಹಂಗಾಗಿ ಈ ಪಾಯಿಂಟು ಅಗಲ ಬರುತ್ತೆ. ಅವಾಗ ಏನಾಗುತ್ತೆ, ಇವಾಗ ಹಿಂಗಿದೆ ಅಲ್ವಾ, ಹಿಂಗಿರೋದು ಇವಾಗ ಇಲ್ಲಿಗೆ ಬಂದ್ಬಿಡುತ್ತೆ. ಇವಾಗ ಇಲ್ಲಿಗೆ ಬಂದಾಗ ಹಿಂಗ್ ಬರುತ್ತೆ, ಓಕೆನಾ? ಇವಾಗ ಇಲ್ಲಿದ್ದಿದ್ದು ನಮ್ಗೆ ಇಲ್ಲಿ ಅಗಲ ಬಂದಾಗ ಏನಾಗುತ್ತೆ, ಇಲ್ಲಿ ಅಗಲ ಆಯ್ತು. ಅದಕ್ಕೋಸ್ಕರ ನೀವು ಇದನ್ನ ಈ ಮೆಥಡ್ನ ಹಿಂದೆ ಪೀಸಲ್ಲಿ ಇದನ್ನ ಟ್ರೈ ಮಾಡಿ. ಇದನ್ನ ಈ ತರ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಇದು ಒಂದು ಪಾಯಿಂಟ್, ಓಕೆನಾ? ಮತ್ತೆ ಇವಾಗ ಫ್ರಂಟ್ ಅಲ್ಲಿ ಎಲ್ಲಪ್ಪ ಮಿಸ್ಟೇಕು ಸರಿ ಮಾಡ್ಕೋಬೇಕು ಅಂದ್ರೆ, ಮೊದಲನೇದಾಗಿ ಈ ರೀತಿ ತಗೊಳ್ಳಿ. ಈ ತರ ಇರುತ್ತಲ್ವಾ, ಇವಾಗ ಎಲ್ಲ ಕಟಿಂಗ್ ಮಾಡಿರ್ತೀರಾ ಮೆಜರ್ಮೆಂಟ್ ಪ್ರಕಾರ. ಇವಾಗ ಇಲ್ಲಿ ಬಂದ್ಬಿಟ್ಟು ಹ್ಮ್ ಇಲ್ಲಿ ಇಲ್ಲಿ ಕ್ರಾಸ್ ಆಗಿ ಒಂದು ಕಾಲ್ ಇಂಚು ತೆಗೀರಿ, ಓಕೆನಾ? ಈ ರೀತಿ ಈ ರೀತಿ ಈ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಈ ರೀತಿ ಕ್ರಾಸ್ ಆಗಿ ಇಲ್ಲಿಂದ ಒಂದು ಪಾಯಿಂಟ್ ತೆಗಿಬೇಕಾಗುತ್ತೆ. ಇಲ್ಲಿಂದ ನೀವು ಎಲ್ಲ ಕಟಿಂಗ್ ಆದ್ಮೇಲೆ ಇವಾಗ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂದಾಗ ಇಲ್ಲಿ ಸ್ವಲ್ಪ ಕಾಲ್ ಇಂಚು ತೆಗೀರಿ. ಹಿಂದೆ ಪೀಸ್ ತೆಗಿಯಕ್ ಹೋಗ್ಬಾರ್ದು, ಮುಂದೆದ್ ಮಾತ್ರ, ಓಕೆನಾ? ಅದು ಈ ಕಡೆ ಇಲ್ಲಿ ಇಲ್ಲಿ ತೆಗಿಯಕ್ ಹೋಗ್ಬಾರ್ದು, ಇಲ್ಲಿಂದ ಹಿಂಗ್ ಕ್ರಾಸ್ ಆಗಿ ತೆಗೀರಿ, ಓಕೆನಾ? ಯಾವಾಗ್ಲೇ ಆದ್ರೂ ಅಷ್ಟೇನೆ, ಈ ಶೋಲ್ಡರ್ ಡ್ರಾಪ್ ಆಯ್ತು ಅಂದ್ರೆ ಇದೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ತೆಗೀರಿ, ಓಕೆನಾ? ಇದೊಂದು ಪಾಯಿಂಟು. ಮತ್ತೆ ಇಲ್ಲಿ ಫ್ರಂಟ್ ಅಲ್ಲಿ, ಈ ಫ್ರಂಟ್ ಅಲ್ಲಿ ಬಂದ್ಬಿಟ್ಟು ಇಲ್ಲೂ ಅಷ್ಟೇನೆ ಈ ರೀತಿ ಒಂದು ಪಾಯಿಂಟ್ ಅಷ್ಟು ಒಂದು ಕಾಲ್ ಇಂಚ್ ಹಿಂಗ್ ಕ್ರಾಸ್ ಆಗಿ ತೆಗೀರಿ, ಓಕೆನಾ? ಇಲ್ಲಿ ನಾನು ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಇದನ್ನ ಹಿಂಗ್ ಸ್ಟ್ರೇಟ್ ಆಗಿ ಸ್ವಲ್ಪ ಕ್ರಾಸ್ ಆಗಿ ತಗೊಳ್ತಿ. ಇಲ್ಲಿ ಕ್ರಾಸ್ ಆಗಿ ಹಿಂಗೆ ತಗೋಬೇಕಾಗುತ್ತೆ, ಹಿಂಗೆ ಈ ರೀತಿ ಬರ್ಬೇಕು. ಇಲ್ಲಿ ತುದಿಲಿ ಆ ಮುಂದೆ ಫ್ರಂಟ್ ಅಲ್ಲಿ ಒಂದು ಕಾಲ ಕಾಲ್ ಇಂಚು ಇಲ್ಲ ಅರ್ಧ ಇಂಚು ತಗೊಳ್ಳಿ. ಈಗ ತುದಿಗೆ ಬಂದು ಎಂಡ್ ಆಗ್ಬೇಕು, ಇಲ್ಲಿ ತುದಿಗೆ ತಗೋಬೇಕು, ಓಕೆನಾ? ಈ ರೀತಿ ಮಾಡ್ಕೊಂಡು ಮತ್ತೆ ಇಲ್ಲೂ ಅಷ್ಟೇನೆ ಫ್ರಂಟ್ ಅಲ್ಲಿ ಈ ರೀತಿ ಕ್ರಾಸ್ ಆಗಿ ತಗೊಳ್ಳಿ, ಓಕೆನಾ? ಇದೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ನಿಮ್ಗೆ ಇಲ್ಲಿ ಫ್ರಂಟ್ ಅಲ್ಲೂ ಈ ತರ ತೆಗಿಯೋದ್ರಿಂದನು ಅವಾಗ ಏನಾಗುತ್ತೆ, ನಮ್ ಬ್ಲೌಸ್ ಇಲ್ಲೊಂಚೂರು ತೆಗ್ದಿರ್ತೀವಲ್ಲ, ಇಲ್ಲೊಂಚೂರು ತೆಗ್ದಿದಾಗ ನಮ್ಗೆ ಇಲ್ಲಿ ಕಮ್ಮಿ ಆಗುತ್ತೆ. ಅವಾಗ ಏನಾಗುತ್ತೆ, ಟೈಟ್ ಆಗಿ ಕುತ್ಕೊಳ್ಳುತ್ತೆ, ಜಾರಲ್ಲ, ಅಂದ್ರೆ ಶೋಲ್ಡರ್ ಡ್ರಾಪ್ ಆಗಲ್ಲ, ಓಕೆನಾ? ಈ ಪಾಯಿಂಟ್ಗಳನ್ನ ನೆನ್ಪಿಟ್ಕೊಳ್ಳಿ. ಇದು ಒಂದು ಬ್ಲೌಸ್ಗೆ ಈ ತರ ಟ್ರೈ ಮಾಡಿ, ಓಕೆನಾ? ಇದು ಒಂದು ಮೆಥಡು. ಎಲ್ಲಾನು ಒಂದೇ ಬ್ಲೌಸ್ಗೆ ಟ್ರೈ ಮಾಡಬೇಡಿ. ನಾನು ಹಿಂದೆ ಬ್ಲೌಸ್ಗೆ ಎಲ್ಲ ಹಿಂದೆ ತೋರ್ಸದ್ನಲ್ಲ, ಅದೆಲ್ಲ ಬ್ಲೌಸ್ ಟ್ರೈ ಮಾಡ್ಬೋದು. ಇವಾಗ ಇದು ಒಂದು ಬ್ಲೌಸ್ಗೆ ಈ ತರ ಮಾಡಿ, ಇಲ್ಲಿ ಫ್ರಂಟಲ್ಲಿ ತೆಗೀರಿ, ಇಲ್ಲಿ ತೆಗೀರಿ, ಇದಿಷ್ಟು ರೆಡಿ ಮಾಡಿ ಬ್ಲೌಸ್ನ ಸ್ಟಿಚ್ ಮಾಡಿ. ಅವಾಗ ಶೋಲ್ಡರ್ ಡ್ರಾಪ್ ಆಗುತ್ತೋ ಇಲ್ವೋ ಅನ್ನೋದು ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಓಕೆನಾ? ಇದು ಒಂದು ಪಾಯಿಂಟ್. ಇದಾದ್ಮೇಲೆ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಈ ರೀತಿ ಇರುತ್ತಲ್ವಾ, ಇವಾಗ ನಾನು ಫಸ್ಟ್ ಮೆಥಡ್ ತೋರ್ಸಿದ್ನಲ್ಲ, ಅದು ಒಂದು ಬ್ಲೌಸ್ಗೆ ಟ್ರೈ ಮಾಡಿ, ಓಕೆನಾ? ಇದು ಇನ್ನೊಂದು ಬ್ಲೌಸ್ ಟ್ರೈ ಮಾಡಿ ಈ ತರ ಮೆಥಡ್ ಅಲ್ಲಿ, ಓಕೆನಾ? ಒಂದನೇ ಮೆಥಡ್, ಇವಾಗ ಇದು ಎರಡನೇ ಮೆಥಡ್. ಇವಾಗ ಈ ರೀತಿ ಕಟ್ ಮಾಡಿರ್ತೀವಿ ಅನ್ಕೊಳ್ಳಿ, ಮುಂದೆ ಹಿಂದೆ ಇರುತ್ತೆ. ಇವಾಗ ಆ ಇವಾಗ ಇದನ್ನ ಈ ಏನ್ ಮುಂದೆ ಫ್ರಂಟ್ ಪೀಸ್ ಇರುತ್ತಲ್ಲ, ಇವಾಗ ಇಲ್ಲಿ ಎರಡು ಇಂಚು ತಗೊಂಡಿರ್ತೀವಿ ಅನ್ಕೊಳ್ಳಿ, ಸುಮ್ನೆ ತೋರಿಸ್ತಾ ಇದೀನಿ. ಇವಾಗ ಇಲ್ಲಿ ಎರಡು ಇಂಚು ತಗೊಂಡಿದೀವಿ. ಇವಾಗ ಹಿಂಗಿದೆ. ಈಗ ಹಿಂಗಿದ್ದಾಗ ಈ ಫ್ರಂಟ್ ಪೀಸ್ ಇರುತ್ತಲ್ಲ, ಇದನ್ನ ಇಲ್ಲೇನು ಮಾಡಕ್ ಹೋಗ್ಬೇಡಿ. ಇಲ್ಲೇನ್ ಮಾಡಿ ಒಂದು ಪಿನ್ ಹಾಕೊಳ್ಳಿ. ಇಲ್ಲಿ ಇಲ್ಲೇನು ಮಾಡಕ್ ಹೋಗ್ಬಾರ್ದು, ಈ ರೀತಿ ಒಂದು ಪಿನ್ ಹಾಕೊಂಡ್ಬಿಡಿ, ಓಕೆನಾ? ಈ ರೀತಿ ಪಿನ್ ಹಾಕೊಂಡ್ಬಿಟ್ಟು ಇವಾಗ ಇಲ್ಲಿ ಇದನ್ನು ಅಷ್ಟೇ ಹೀಗೆ ಇರ್ಲಿ, ಇಲ್ಲೂ ಅಷ್ಟೇನೆ, ಇಲ್ಲೂ ಏನು ಮಾಡಕ್ ಹೋಗ್ಬಾರ್ದು, ಇಲ್ಲೂ ಹಾಗೆ ಇಟ್ಕೊಳ್ಳಿ, ಓಕೆನಾ? ಇಲ್ಲಿ ಈ ಫ್ರಂಟ್ ಏನಿರುತ್ತೆ ಈ ಪೋರ್ಷನ್ನ ಹಿಂಗ್ ತಗೊಳ್ಳಿ, ಇದನ್ನ ಸ್ವಲ್ಪ ಹಿಂಗ್ ಮುಂದಕ್ಕೆ ತಗೊಳ್ಳಿ, ಒಂದು ಕಾಲ್ ಇಂಚು, ಓಕೆನಾ? ಇದು ಹಿಂದೆದ್ ಹಾಗೆ ಇರ್ಲಿ. ಇವಾಗ ಆಲ್ರೆಡಿ ನಾನು ಕಟಿಂಗ್ ಮಾಡ್ಬಿಟ್ಟಿದ್ದೀನಿ. ಆದ್ರೆ ನೀವು ಕಟಿಂಗ್ ಮಾಡ್ಬೇಕಾದ್ರೆ ಬೇಕಾದ್ರೆ ನಾನು ನೆಕ್ಸ್ಟ್ ವಿಡಿಯೋ ಯಾವಾಗ್ಲಾದ್ರು ಕಟಿಂಗ್ ಮಾಡುವಾಗ ಅದಕ್ಕೆ ಅಂತಾನೆ ವಿಡಿಯೋ ಮಾಡಿ ತೋರಿಸ್ತೀನಿ. ಆದ್ರೆ ಇವಾಗ ಕಟಿಂಗ್ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಇವಾಗ ಈ ರೀತಿ ತಗೊಂಡು ಸ್ವಲ್ಪ ಒಂದ್ ಕಾಲು ಇಂಚು ಮುಂದೆ ತಗೊಳ್ಳಿ, ಓಕೆನಾ? ಇವಾಗ ಏನಿದು ಎರಡು ಇಂಚ್ ಇರುತ್ತೆ ಅನ್ಕೊಳ್ಳಿ, ಇದನ್ನ ಒಂದು ಮುಕ್ಕಾಲಿಗೆ ಮುಂದಕ್ಕೆ ತಗೋಬೇಕು. ಇವಾಗ ಇದನ್ನ ಈ ಫ್ರಂಟ್ ತಗೊಂಡಾಗ ಏನಾಗುತ್ತೆ, ಇದು ಸ್ವಲ್ಪ ಬಟ್ಟೆ ಈ ಕಡೆ ಹಾಕೋತೀವಲ್ವ, ಇದು ಫ್ರಂಟ್ದು, ಅವಾಗ ಇದು ಶೋಲ್ಡರ್ ಡ್ರಾಪ್ಗೆ ಆಗಕ್ಕೆ ಹಿಂಗೆ ಹಿಂಗೆ ಈ ಕಡೆ ತಾನೇ ಹಿಂಗ್ ಜಾರ್ಕೊಳ್ಳೋದು ಇದು ಬಟ್ಟೆ. ಆಗ ಏನಾಗುತ್ತೆ, ಈ ಇದು ಇಲ್ಲಿ ನಾವು ಮುಂದಕ್ಕೆ ಎಳೆದು ಕಟಿಂಗ್ ಮಾಡಿರ್ತೀವಲ್ಲ, ಅವಾಗ ಏನಾಗುತ್ತೆ ಈ ಬಟ್ಟೆ ಈ ತರ ಜಾರ್ಕೊಳ್ಳಲ್ಲ, ಇಲ್ಲಿ ಟೈಟ್ ಆಗಿ ಕುತ್ಕೊಳ್ಳುತ್ತೆ. ಈ ಕಡೆಗೆ ಎಳೆದು ಹಾಕಿರ್ತೀವಲ್ವಾ, ಈ ತರ ಒಂದ್ ಕಾಲ್ ಇಂಚು ಒಳಗಡೆ ತಗೊಂಡಿರ್ತೀವಲ್ಲ, ಅದಕ್ಕೋಸ್ಕರ ಏನಾಗುತ್ತೆ ಇದು ಈ ಕಡೆ ಎಳೆ ಜಾರ್ಕೊಳಕ್ ಬಿಡಲ್ಲ, ಇಲ್ಲಿ ಟೈಟ್ ಆಗಿ ಕುತ್ಕೊಂಡ್ಬಿಡುತ್ತೆ, ಓಕೆನಾ? ಈ ಪಾಯಿಂಟ್ ಇದು ಎರಡನೇ ಪಾಯಿಂಟ್, ಮೊದಲನೇದೊಂದು ಪಾಯಿಂಟ್ ತೋರಿಸ್ದೆ, ಇದು ಇಲ್ಲಿಂದ ಇಲ್ಲಿಗೆ ಎರಡನೇ ಪಾಯಿಂಟ್, ಓಕೆನಾ? ಇದು ಫ್ರಂಟ್ ಅಲ್ಲಿ ಮಾಡುವಂತದ್ದು. ಫ್ರಂಟ್ ಪೀಸ್ ನ ಈ ತರ ಒಂದ್ ಕಾಲ್ ಇಂಚು ಮುಂದೆ ತಗೊಳ್ಳಿ, ಆವಾಗ ನಿಮ್ಗೆ ಇದು ಶೋಲ್ಡರ್ ಡ್ರಾಪ್ ಅವಾಯ್ಡ್ ಮಾಡುತ್ತೆ, ಓಕೆನಾ? ಇದನ್ನ ಇನ್ನೊಂದು ಬ್ಲೌಸ್ಗೆ ಟ್ರೈ ಮಾಡಿ, ಓಕೆನಾ? ನಾನು ಫಸ್ಟ್ ತೋರಿಸಿದ್ದು ಒಂದು ಬ್ಲೌಸ್ ಟ್ರೈ ಮಾಡಿ, ಇದನ್ನ ಇನ್ನೊಂದು ಬ್ಲೌಸ್ ಟ್ರೈ ಮಾಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಸಿಗುತ್ತೆ ಯಾವ್ಯಾವ ಬ್ಲೌಸ್ ಯಾವ್ಯಾವ ರೀತಿ ಮಾಡ್ಬೋದು ಅಂತ. ಅಂದ್ರೆ ಶೋಲ್ಡರ್ ಡ್ರಾಪ್ಗೆ ಯಾವ್ಯಾವ ಹತ್ರ ನೀವು ಈ ಪಾಯಿಂಟ್ಗಳನ್ನ ಅಪ್ಲೈ ಮಾಡ್ಕೋಬಹುದು ಅಂತ, ಓಕೆನಾ? ಇದಕ್ಕೆ ಈ ತರ ಮಾಡ್ಕೊಳ್ಳಿ. ಇದು ಎರಡನೇ ಪಾಯಿಂಟ್ ಆಯ್ತಾ. ಇಲ್ಲಿ ಏನು ಮಾಡಕ್ ಹೋಗ್ಬಾರ್ದು, ಇಲ್ಲಿ ಮಾತ್ರ ಮಾಡ್ಕೊಂಡ್ರೆ ಆಯ್ತು. ಇದೊಂದು ಪಾಯಿಂಟ್, ಅದೊಂದು ಪಾಯಿಂಟ್, ಎರಡು ಪಾಯಿಂಟ್ ಶೋಲ್ಡರ್ ಡ್ರಾಪ್ಗೆ. ಇದನ್ನ ಟ್ರೈ ಮಾಡಿ, ನೀವು ಟ್ರೈ ಮಾಡ್ಬಿಟ್ಟು ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಅದ್ ಹೇಗ್ ಬಂತು ಅಂತ ನನ್ಗೆ ಕಮೆಂಟ್ ಮಾಡ್ಬೇಕು. ಯಾಕೆ ಅಂದ್ರೆ ನಾನ್ ಈ ತರ ಪಾಯಿಂಟ್ಗಳನ್ನ ನೆನ್ಪಿಟ್ಕೊಂಡು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತಾ ಇರೋದ್ರಿಂದ ಶೋಲ್ಡರ್ ಡ್ರಾಪ್ ನಮ್ಗೆ ಅವಾಯ್ಡ್ ಆಗಿರೋದ್ರಿಂದ ತೋರಿಸ್ತಾ ಇದ್ದೀನಿ. ಮತ್ತೆ ಇದೊಂದು ಪಾಯಿಂಟ್ ಆಯ್ತಾ. ಇವಾಗ ಇಲ್ಲೊಂದ್ ಬಂದ್ಬಿಟ್ಟು ಈ ತರ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಒಳಗಡೆ ತಗೋಬೇಕು. ಇಲ್ಲಿ ಮಾಮೂಲಿನೇ ಇರ್ಲಿ ತುದಿಲಿ, ಇಲ್ಲಿಂದ ಸ್ವಲ್ಪ ಹಿಂಗ್ ಕ್ರಾಸ್ ಆಗಿ ತಗೋಬೇಕು. ಇಲ್ಲಿ ಇದೆಯಲ್ಲ ಈ ರೀತಿ ಸ್ವಲ್ಪ ಕ್ರಾಸ್ ಆಗಿ ತಗೊಳ್ಳೋದ್ರಿಂದನು ನಮ್ಗೆ ಅವಾಗ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗುತ್ತೆ. ಅವಾಗ ಏನಾಗುತ್ತೆ, ಇಲ್ಲಿ ನಾವು ಸ್ವಲ್ಪ ಒಳಗಡೆ ತಗೋತೀವಿ ಬಟ್ಟೆನ, ಅವಾಗ ಏನಾಗುತ್ತೆ ಹಿಂಗ್ ಒಳಗಡೆ ಎಳ್ದು ಇಲ್ಲಿ ಒಳಗಡೆ ತಗೊಳ್ಳೋದ್ರಿಂದ ಬಟ್ಟೆ ಹಿಂಗೆ ಸ್ಲೀವ್ ಅಟ್ಯಾಚ್ ಮಾಡಿದಾಗ ಹಿಂಗ್ ಎಳ್ಕೊಂಡ್ ಕೂತ್ಕೊಳ್ಳೋದ್ರಿಂದ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಇಲ್ಲಿಂದ ಇಲ್ಲಿಗೆ ಎಳ್ಕೊಂಡ್ ಕೂತ್ಕೊಳ್ಳುತ್ತೆ ಬ್ಲೌಸ್, ಅವಾಗ ಟೈಟ್ ಆಗಿ ಕೂತ್ಕೊಳ್ಳುತ್ತೆ. ಹಂಗಾಗಿ ಇಲ್ಲಿ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗೋದು. ಇದು ಒಂದು ಪಾಯಿಂಟ್. ನಾನ್ ಬೇಕಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಟಿಂಗ್ ಮಾಡಿದಾಗ ಅದನ್ನ ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಕಟಿಂಗ್ ಮಾಡಿರೋ ಬ್ಲೌಸ್ ಅಲ್ಲಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಕಟಿಂಗ್ ಮಾಡೋ ಬ್ಲೌಸ್ನೇ ತೋರಿಸ್ತೀನಿ. ಅಂದ್ರೆ ಇದು ಶೋಲ್ಡರ್ ಡ್ರಾಪ್ ಏನಿಲ್ಲ, ಅಂದ್ರೆ ನಿಮಗ್ ತೋರಿಸ್ತಾ ಇರೋದು. ಶೋಲ್ಡರ್ ಡ್ರಾಪ್ ಇರೋ ಬ್ಲೌಸ್ ಸಿಕ್ಕಿದಾಗ ನಾನು ಮಾಡಿ ತೋರಿಸ್ತೀನಿ, ಅದೊಂದು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಓಕೆನಾ? ಇದಿಷ್ಟು ರೆಡಿ ಮಾಡ್ಕೋಬೇಕು. ಇದು ಆದ್ಮೇಲೆ ನೀವು ಅಕಸ್ಮಾತ್ ಇವಾಗ ರೆಡಿ ಮಾಡ್ಬಿಟ್ಟಿರ್ತೀರಾ, ಆದ್ರೂನು ಇವಾಗ ಮಾಮೂಲಿ ಬ್ಲೌಸ್ ಕೊಂಡ ಇಂಥ ಡ್ರಾಪ್ ಆಗ್ತಾ ಇರುತ್ತೆ, ಓಕೆನಾ? ಅವಾಗ ಏನಪ್ಪಾ ಮಾಡೋದು ಅಂದ್ರೆ, ಇವಾಗ ಶೋಲ್ಡರ್ ಡ್ರಾಪ್ ಈ ತರ ಸ್ಟಿಚ್ ಮಾಡ್ಬಿಟ್ಟಿರ್ತೀವಿ. ಇವಾಗ ಇಲ್ಲಿ ಸ್ಟಿಚ್ ಮಾಡಿದ್ರೆ ಗಂಟು ತರ ಆಗುತ್ತೆ, ಇವಾಗ ಇಲ್ಲೂ ಹಿಡಿಯಕ್ಕಾಗಲ್ಲ. ಏನಪ್ಪಾ ಮಾಡೋದು ಅನ್ನುವಾಗ ಇಲ್ಲಿ ಒಂದು ಐನ ರೆಡಿ ಮಾಡಿ, ಓಕೆನಾ? ಇಲ್ಲಿ ಬರುತ್ತಲ್ಲ, ಇಲ್ಲಿ ಐ ಮಾಡಿರ್ತೀವಲ್ಲ ಮೊದ್ಲು, ಅದ್ರ ಪಕ್ಕದಲ್ಲೇ ಒಂದು ಐ ಮಾಡಿ ನೋಡಿ.
ಕಾಣಿಸ್ತಾ ಇದೆಯಾ? ಇದು ಬೇರೆ ಕಲರ್ ಅಲ್ಲೇ ಮಾಡಿದೆ. ಈ ತರ ರೆಡಿ ಮಾಡಿ. ಈ ತರ ಐ ಹಾಕೋದ್ರಿಂದ ಮೇಲ್ಗಡೆ ನೀವು ಮಾಮೂಲಿ ಕೆಳಗಡೆ ಹಾಕ್ತೀರಾ, ಓಕೆ. ಇಲ್ಲಿ ಮೇಲ್ಗಡೆ ಹಾಕೋದ್ರಿಂದ ಇವಾಗ ಅವ್ರಿಗೆ ಲೂಸ್ ಆಯ್ತು ಅನ್ಕೊಳ್ಳಿ, ಅವಾಗ ಏನ್ ಮಾಡ್ತಾರೆ, ಈ ಐಗೆ ಹಾಕೋತಾರೆ. ಅವಾಗ ಏನಾಗುತ್ತೆ, ಕಾಲ್ ಇಂಚ್ ಮುಂದೆ ಹೋಗುತ್ತೆ. ಅವಾಗ ಏನಾಗುತ್ತೆ, ಟೈಟ್ ಆಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಇದೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ನಿಮ್ಗೆ ಏನಾದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದ್ರೆ ಈ ತರ ಒಂದ್ ಐ ಹಾಕ್ಬಿಟ್ರೆ ಅಕಸ್ಮಾತ್ ಶೋಲ್ಡರ್ ಡ್ರಾಪ್ ಇರುತ್ತೋ ಇಲ್ವೋ, ಶೋಲ್ಡರ್ ಡ್ರಾಪ್ ಆಗಾದ್ರೆ ಇಲ್ಲಿಗೆ ಹಾಕೊಂಡು ಹಿಂಗೆ ಹಾಕೊಂಡಾಗ ಏನಾಗುತ್ತೆ, ಇಲ್ಲಿ ಟೈಟ್ ಆಗಿ ಕುತ್ಕೊಳ್ಳುತ್ತೆ. ಓಕೆನಾ? ಇದನ್ನು ಸ್ವಲ್ಪ ಮುಂದೆ ಹೋಗುತ್ತೆ, ಅದು ಸ್ವಲ್ಪ ಮುಂದೆ ಹೋಗುತ್ತೆ. ಅವಾಗ ಏನಾಗುತ್ತೆ, ನಮ್ಗೆ ಇಲ್ಲಿ ಅರ್ಧ ಇಂಚು ಕಮ್ಮಿ ಆಗ್ಬಿಡುತ್ತೆ ಬಟ್ಟೆ. ಅವಾಗ ಏನಾಗುತ್ತೆ, ಇದು ಟೈಟ್ ಆಗಿ ಹಿಂಗೆ ಹಾಕೊಂಡು ಕೂತ್ಕೊಳ್ಳುತ್ತೆ. ಓಕೆನಾ? ಇದೊಂದು ಪಾಯಿಂಟ್. ಈ ತರ ನನಗೆ ಗೊತ್ತಿರೋ ಅಂತ ಮೆಥಡ್ ಅಲ್ಲಿ ತೋರ್ಸಿದೀನಿ. ಇದನ್ನೆಲ್ಲ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗ್ ಬಂತು ಅಂತ ನಾನು ಕಮೆಂಟ್ ಮಾಡಿದ್ರೆ ನಾನು ಮತ್ತೆ ಇನ್ನು ನಿಮ್ಗೆ ಇನ್ನೂ ಬೇರೆ ಬೇರೆ ಯಾವ ತರ ವಿಡಿಯೋಸ್ಗಳಲ್ಲಿ ಹಾಕ್ಬೋದು ಅಂತ ನನಗೊಂದು ಎಂಕರೇಜ್ ಆಗುತ್ತೆ. ಓಕೆನಾ? ನಾನು ನನಗೆ ತಿಳಿದ ಮಟ್ಟಿಗೆ ಎಲ್ಲಾನು ತೋರ್ಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನ್ ಅರ್ಥ ಆಗಿಲ್ಲ ಅಂತ ಬೇಕಾದ್ರೆ ಕಮೆಂಟ್ ಮಾಡಿ. ನಾನು ಅದನ್ನ ನಾನು ಹೇಳಿಲ್ವ, ಆ ಥರ ಶೋಲ್ಡರ್ ಡ್ರಾಪ್ ಬ್ಲೌಸ್ ಬಂದಾಗ ನಿಮ್ಗೆ ಕಟಿಂಗ್ ಮಾಡಿ ತೋರ್ಸ್ಕೊಡ್ತೀನಿ. ಓಕೆನಾ? ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ friends? Thank you for watching friends.